ರಾಜಣ್ಣ ಅವರು ಬರ್ತಾನೆ ಹೋಗ್ತಾ ಇರ್ತಾರೆ, ಬೇರೆಯವರು ಬರ್ತಾರೆ, ಅದ್ರಕ್ಕೇನು ಮಹತ್ವ ಇಲ್ಲ. ಬೇರೆಯವರು ಈ ಶಾಸಕರು ಬೆಳಗ್ಗೆಯಿಂದ ಬಂದೇ ಬರ್ತಾರೆ ಹೋಗ್ತಾರೆ, ಸ್ವಂತ ಏನು ವಿಶೇಷ ಏನಿಲ್ಲ ಅಂತ ಅಷ್ಟೇ.
ಡೆಲ್ಲಿ ಭೇಟಿ ಏನಾದ್ರು ಸರ್?
ಭೇಟಿ ಮಾಡೋದು ಸರ್, ಬೇರೆ ಶಾಸಕರು ಭೇಟಿ ಮಾಡೋಕ್ಕೂ ರಾಜಣ್ಣ ಅವ್ರ ಭೇಟಿಗೂ ಬಹಳ ಡಿಫ್ರೆನ್ಸ್ ಇರುತ್ತೆ.
ಇಲ್ಲ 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 ಇಲ್ಲ, ಅದು ಒಂದು ಹೊಟ್ಟೆ, ಅದು ಒಂದು ಹೊಟ್ಟೆ.
ಅದು ನಿಮ್ ಜೊತೆ
ಹ್ಞೂ ರಾಜಣ್ಣವರು
ಅಲ್ಲ, ಆತ್ಮೀಯರು ಅಂತ ಸರ್.
ಭೇಟಿ ಆಗೋದಾದ್ರೆ ಏನಾದ್ರೂ ಇರುತ್ತೆ ಅಂತ.
ನಂದು ಒಂದು ಹೊಟ್ಟೆ, ಅವ್ರದ್ದು ಒಂದು ಹೊಟ್ಟೆ, ಎಲ್ಲರದು ಒಂದೇ ಹೊಟ್ಟೆ. ಹ್ಞೂ
ಸರ್, ಡೆಲ್ಲಿಗೆ ಹೋಗ್ತಾ ಇದ್ದೀರಾ? ಯಾರನ್ನಾದ್ರೂ ಎ I C C ನಾಯಕರು ಅಪಾಯಿಂಟ್ಮೆಂಟ್ ಏನಾದ್ರು, ಭೇಟಿಗೆ ಏನಾದ್ರು ಅಪಾಯಿಂಟ್ಮೆಂಟ್ ಕೇಳಿದ್ದೀರಾ ಸರ್?
ಇಲ್ಲ ಇಲ್ಲ ಇಲ್ಲ, ನಮ್ಮ ಖಾಸಗಿ ಕೆಲ್ಸಕ್ಕೆ ಹೋಗ್ತಾ ಇದ್ದೀವಿ, ಯಾವುದೇ ರಾಜಕೀಯ ಇಲ್ಲ. ಹ್ಞೂ
ಎಮ್ ಎಲ್ ಎಗಳು ಏನಾದ್ರು ಜೊತೆಲಿ ಬರ್ತಿದ್ದಾರೆ ಸರ್?
ಇಲ್ಲ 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 ರೀ, ಯಾವುದೇ ಎಮ್ ಎಲ್ ಎ ಇಲ್ಲ.
ಕೆಲವು ಎಮ್ ಎಲ್ ಎಗಳು ಬರ್ತಾ ಇದ್ದಾರೆ ಅಂತ.
ನಮ್ಮದು ಹೊಸ ಕಟ್ಟಡ ಮಾಡ್ತಾಯಿದ್ವಿ ಡೆಲ್ಲಿಯಲ್ಲಿ, ಸೊ ಆ ಥರ ನೋಡ್ಲಿಕ್ಕಂತ ಪ್ಲ್ಯಾನ್ ಇದೆ ರೀ.
ಸರ್, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಎಲ್ಲಿಗೆ ಬಂತು ಸರ್?
ಯಾವ್ದು?
ಕೆಪಿಸಿಸಿ ಅಧ್ಯಕ್ಷ ಬದಲಾವಣೆ ಆಗಬೇಕು ಅನ್ನೋದು ಒಂದು ವಿಚಾರ.
ಈಗ ಎಷ್ಟು ಸಲ ಹೇಳ್ಯಾರ, ಒಂದು ಒಂದು ಇಪ್ಪತ್ತು ಸಲ ಹೇಳಿರ್ಬೇಕು ರೀ. ಈಗ ಆಲ್ರೆಡಿ ಹೇಳಿದ್ವಿ, ಟ್ವೆಂಟಿ ಟೈಮ್ಸ್ ಹೇಳಿದ್ವಿ.
ಅಲ್ಲ, ಈಗ ಹತ್ರಕ್ಕೆ ಬರ್ತಾ ಇದೆಯಲ್ಲ ಸರ್ ಟೈಮ್, ಅದಕ್ಕೆ ಹತ್ರಕ್ಕೆ
ಹಾಂ
ಯಾಕಂದ್ರೆ ಸಿ ಎಂ ದಾಖಲೆ ಬರೋದಾಯ್ತು ಸರ್.
ಬರ್ತಾ ಇದೆ ಅಂತ.
ಆಯ್ತು,
ಸೊ ಈಗ ಒಂದಷ್ಟು ಬದಲಾವಣೆಗಳಾಗ್ತವೆ ಅಂತ ಮೊನ್ನೆನೂ ಸಿ ಎಂ ಹೇಳಿದ್ದಾರೆ.
ಅವ್ರನ್ನೇ ಕೇಳ್ಬೇಕ್ರಿ, ಬದಲಾವಣೆ ಆಗೋರು ಆಗೋರ್ದು ಅವ್ರು ಕೇಳ್ರೆ ನಮ್ಗೆ ಐತೆ. ನಾವೇನು ಆಗೋರು ಅಲ್ಲ ಬಿಡೋರಲ್ಲ, ಅವ್ರು ನಮ್ದೇನು
ಸರ್, ಇನ್ನು ಎಷ್ಟು ದಿನ ಇರ್ತೀನೋ ಗೊತ್ತಿಲ್ಲ ಅಂತ ಹೇಳ್ತಾ ಸರ್, ಇನ್ನು ಎಷ್ಟು
ಯಾರು.
ಇನ್ನು ನಾನು ಇನ್ನೆಷ್ಟು ದಿನ ಸಿ ಎಂ ಆಗಿ ಇರ್ತೀನೋ ಇಲ್ವೋ ಅಂತ
ದಿನ ಇರ್ತೀನೋ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್ ಸಿ ಎಂ.
ಹ್ಞೂ
ಎಷ್ಟು ಅಷ್ಟೊಂದು ಅವರಿಗೆ ಬೇಸರ ಆಗಿದೆಯಾ ಅಥವಾ ಅಧಿಕಾರದಿಂದ ಕೆಳಗಿಳಿಸೋ ಅಧಿಕಾರದಿಂದ ಕೆಳಗಿಳಿಸೋ ಪ್ರಯತ್ನಗಳು ನಡೀತಾ ಇದಾವ ಅಂತ?
ವೈರಾಗ್ಯದ ಮಾತಾ ಅಥವಾ?
ಒತ್ತಡಗಳು ಜಾಸ್ತಿ ಆಗ್ತಾ ಇದಾವೆ ಅಂತ.
ಎಲ್ಲರೂ ಹೇಳ್ತಾರೆ, ಹಂಗೆ ಹೇಳ್ತಾರೆ, ಎಷ್ಟು ದಿನ ಇರ್ತೀವಿ ಎಷ್ಟು ದಿನ ಬದುಕ್ತೀವಿ ಅಂತ ಹಂಗೆ ಹೇಳ್ತಾರೆ. ಹಂಗೆ ಹೇಳಿದ ಅರ್ಥ ಹಂಗೇನಲ್ರಲ್ಲ. ಹ್ಞೂ ಅದು ಕಾಮನ್ ಆಗಿ ಪ್ರಾಕ್ಟೀಸ್ ಅದು ಹೇಳೋದು, ಹಂಗೆ ಹೇಳಿದಾರೆ ಅಷ್ಟೇ ರೀ.
ಸರ್, ಈಗ ಫೈವ್ ಸ್ಟೇಟ್ ಎಲೆಕ್ಷನ್ ಆಗೋ ತನಕ ಅದೇನೋ ಬದಲಾವಣೆ ಇಲ್ಲ ಅನ್ನೋ ರೀತಿಯ ಒಂದು ಮೆಸೇಜ್ ಅದು.
ಜನರ ಪಲ್ಸ್ ಏನಾದ್ರು.
ಯಾವ್ದ್ರೆ
ಐದು ಸ್ಟೇಟ್ ಎಲೆಕ್ಷನ್ ಆಗೋ ತನಕ ಈ ನಾಯಕತ್ವ ಬದಲಾವಣೆ ವಿಚಾರದಲ್ಲಿ ಚರ್ಚೆ ಇಲ್ಲ.
ಓಕೆ, ಚರ್ಚೆ ಹಿಂದೂ ನಿನ್ನೆ ಇಲ್ಲ, ಇವತ್ತಿಲ್ಲ, ನಾಳೆ ಆಗೇ ಇಲ್ಲ, ಯಾವಾಗ ಆಗೇ ಇಲ್ಲ ರೀ. ಚರ್ಚೆನ ಇಲ್ಲವೇ ಇಲ್ಲ. ಎಲ್ಲಿದ್ರಿ ಚರ್ಚೆ ಇಲ್ಲ, ಚರ್ಚೆ ಇನ್ನೂ ಯಾವ ಹಂತದಲ್ಲಿ ಆಗಿಲ್ಲ. ಇದಾಗ್ತಾ ಇರೋದು ನಮ್ಮ ಹಂತದಲ್ಲಿ ಮಾತ್ರ ಅಷ್ಟೇ, ನಮ್ಮ ಹಂತ ಮಾತ್ರ
ಅಲ್ಲ ಸರ್, ಈಗ ಅವರು ಅಸ್ಸಾಂಗೆ ಅಸ್ಸಾಂಗೆ ವೀಕ್ಷಕರಾಗಿ ನೇಮಕ ಮಾಡಿದ್ದಾರೆ ಡಿ ಕೆ ಶಿವಕುಮಾರ್ ಅವರು.
ಸಿ ಎಂ ಪದೇ ಪದೇ.
ಅಂದ್ರೆ ಇದರ ಅರ್ಥ ಎಲೆಕ್ಷನ್ ಆಗೋ ತನಕ ನೀವು ಎಲೆಕ್ಷನ್ ಎಲೆಕ್ಷನ್ ಕೆಲಸ ಮಾಡಿ ಅಂತಾರ?
ಇರ್ಬೋದು. ಯಾಕಂದ್ರೆ ಅಲ್ಲಿ ಬಿಜಿಯಾಗಿ ಅಲ್ಲಿ ಎಲೆಕ್ಷನ್ ಮಾಡಲೇಬೇಕಲ್ಲ, ಈಗ ಅದು ಮುಗಿಯೋವರೆಗೆ ಅಲ್ಲೇ ಇರಬೇಕು. ಜವಾಬ್ದಾರಿ ಸ್ಥಾನ ಕೊಟ್ಟಿದ್ದಾರೆ, ಹೋಗ್ಬೇಕಾಗ್ತದೆ.
ಗೃಹ ಸಚಿವರ ಖಾತೆಯಲ್ಲಿ ಸರ್ ಡಿ ಕೆ ಅವರು ಹಸ್ತಕ್ಷೇಪ ಮಾಡ್ತಿದ್ದಾರೆ ಬಳ್ಳಾರಿ ಇನ್ಸಿಡೆಂಟಿಗೆ ಸಂಬಂಧಪಟ್ಟ ಹಾಗೆ. ಅವರೇ ಮೀಟಿಂಗ್ಗಳನ್ನ ತೆಗೆದುಕೊಳ್ತಾರೆ, ಅವರೇ ಪೊಲೀಸರಿಗೆ ಇನ್ಸ್ಟ್ರಕ್ಷನ್ ಕೊಡ್ತಾರೆ ಅಂತ ಕುಮಾರಸ್ವಾಮಿ ಅವರ ಆರೋಪ. ಅಂದ್ರೆ ರಬ್ಬರ್ ಸ್ಟಾಂಪ್ ಗೃಹ ಮಂತ್ರಿಗಳು.
ನೋಡಿ, ಅಲ್ಲಿ ಹೋದಾಗ ಸ್ವಾಭಾವಿಕವಾಗಿ ಮತ್ತೆ ಮಾತಾಡಲೇಬೇಕಲ್ಲ ಮಂತ್ರಿಗಳು. ಇಲಾಖೆ ಬೇರೆ ಇದ್ರು ಸಂಬಂಧ ಸಮಸ್ಯೆ ಆಗಿದ್ದು ಪೊಲೀಸು. ಮತ್ತು ಸ್ವಾಭಾವಿಕ ಹೋದಾಗ ಅವ್ರ ಮೈ ಇನ್ಫಾರ್ಮೇಷನ್ ತೊಗೋಬೇಕಾಗ್ತದೆ, ಕೇಳಬೇಕಾಗ್ತದೆ ಅವ್ರನ್ನ. ಸೊ ಅದು ಹೇಳಿದ್ರೆ ತಪ್ಪೇನಿಲ್ಲ ಅದು. ಈಗ ಅಲ್ಲಿ ಹೋಮ್ ಮಿನಿಸ್ಟರ್ ಅಂತ ಇಲ್ಲೇ ಹೋಗೇ ಇಲ್ಲ, ಹೋದವ್ರು ಯಾರೇ ಡಿ ಸಿ ಎಮ್ ಅವರು. ಮತ್ತು ಅನಿವಾರ್ಯ ಅವ್ರ ಜಾಗದಾಗ ಬೇರೆ ಯಾರು ಹೋಗಿದ್ರು ಕೂಡ ಪೊಲೀಸ್ ಎಸ್ ಪಿ ಜೊತೆ ಸಭೆ ಮಾಡಲೇಬೇಕು, ಅದನ್ನು ಮಾಡಿದ್ದಾರೆ ಅಷ್ಟೇ. ಅದರಲ್ಲಿ ಏನು ತಪ್ಪಂತ ಹೇಳಲಿಕ್ಕಾಗುತ್ತಲ್ಲ.
ಅಲ್ಲ, ಉಸ್ತುವಾರಿ ಸಚಿವರು ಅಲ್ಲ, ಆಮೇಲೆ ಗೃಹ ಇಲಾಖೆ ಸಚಿವರೇನಲ್ಲ, ಡಿ ಸಿ ಎಂ ಅನ್ನುವಂಥದ್ದು ಅಸಾಂವಿಧಾನಿಕ ಹುದ್ದೆ. ಅವರು ಮಂತ್ರಿ ಲೆಕ್ಕಕ್ಕೆ ಬರ್ತಾರೆ, ಅವ್ರಿಗೇನು ಬೇರೆ ಎಕ್ಸ್ಟ್ರಾ ಕೊಂಬಿರಲ್ಲ ಅಂತ ಕುಮಾರಸ್ವಾಮಿ ಅವರು.
ಆದರೂ ಇರ್ಬ ಇರ್ಬೋದಲ್ಲ, ಇರ್ಬೋದು. ಅವ್ರು ಹೇಳಿದ ವ್ಯಾಖ್ಯಾನ ಬೇರೆ ಇರ್ಬೋದು. ನಮ್ಮದು ಮಂತ್ರಿ ಅಂದರೆ ಮಂತ್ರಿನೇ, ಅದು ಆ ಇಲಾಖೆ ಇರ್ಬೋದು, ಇಲ್ಲದೆ ಇರ್ಬೋದು. ಆ ಹೋದಾಗ ಆ ಘಟನೆ ಯಾವುದೋ ಒಂದು ಆಕ್ಸಿಡೆಂಟ್ ಆಗಿರ್ತೈತೆ, K S R T C ಅವರು ಯಾರೋ ಪಿ ಡಬ್ಲ್ಯೂ ಕರೆಸಿ ಮಾತಾಡ್ತೀವಿ, ಅವ್ರ ಇಲಾಖೆಗೆ ಸಂಬಂಧ ಇರೋಲ್ಲ. ಯಾವುದೋ ಒಂದು ಇನ್ಸಿಡೆಂಟ್ ಆಗಿರ್ತೈತೆ, ಆ ಇಲಾಖೆಯನ್ನು ಕರೆಸಿ ಮಾತಾಡ್ತೀವಿ. ಇದು ಪೊಲೀಸ್ ಸಂಬಂಧಪಟ್ಟದ್ದು, ಪೊಲೀಸ್ ಇನ್ಸಿಡೆಂಟ್ ಆಗಿದೆ, ಅವ್ನ ಕರೆದು ಮಾತು ಯಾರನ್ನೇ ಕರೆದು ಮಾತಾಡೋಂಥ ಅಧಿಕಾರ ಮಂತ್ರಿಗಳಿಗೆ ಇದೆ, ಇದೆ ಎಲ್ಲ ಮಂತ್ರಿಗಳಿಗೆ ಇದೆ ಆ ಜಿಲ್ಲೆಗೆ ಹೋದಾಗ.
ಸರ್, ಕೋಗಿಲು ವಿಚಾರದಲ್ಲಿ ಕೆ ಸಿ ವೇಣುಗೋಪಾಲ್ ಮಧ್ಯಪ್ರವೇಶ ಮಾಡಿದ್ರು, ಇನ್ಸ್ಟ್ರಕ್ಷನ್ ಕೊಟ್ಟಿದ್ರು. ಈಗ ಗಡಿ ಭಾಗದಲ್ಲಿ ಮಲಯಾಳಂ ಕಡ್ಡಾಯ ಮಾಡಿದ್ದಾರೆ, ಕೇರಳದವರು ಪಾಲಿಸಿ ತಂದಿದ್ದಾರೆ, ಬಿಲ್ ಪಾಸ್ ಮಾಡಿದ್ದಾರೆ. ಈ ವಿಚಾರದಲ್ಲಿ ವೇಣುಗೋಪಾಲ್ ಅವರ ಸ್ಟ್ಯಾಂಡ್ ಏನು ಸರ್? ಈಗ ಮಧ್ಯಪ್ರವೇಶ ಮಾಡಲ್ವಾ
ಯಾವುದ್ರಿ?
ಮಲಯಾಳಂ?
ಅಲ್ಲ, ಅವರು ಅವರು
ಕೇರಳದಲ್ಲಿ ಕನ್ನಡ ಶಾಲೆಗಳು,
ಮಲಯಾಳಂ ಕಡ್ಡಾಯ ಕಲಿಬೇಕು ಅಂತಿದೆ.
ಅವ್ರ ಸ್ಟೇಟ್ ಅದು, ಅವ್ರು ಏನಾರ ಮಾಡ್ಕೋ ಅಲ್ಲ, ಸ್ಟೇಟ್ ಅವ್ರದ್ದು ರೀ.
ಬಟ್ ಈಗ ನಮ್ಮ ಕಾಸರಗೋಡು ವ್ಯಾಪ್ತಿಯಲ್ಲಿ ಕನ್ನಡ ಶಾಲೆಗಳು ಕೂಡ ಇದಾವೆ. ಈಗ ಅಲ್ಲಿ ಕನ್ನಡ ಮೊದಲನೇ ಭಾಷೆ ಮಲಯಾಳಂ ಕಡ್ಡಾಯವಾಗಿ ಕಲಿಬೇಕು ಅಂದ್ರೆ ಕನ್ನಡ ಭಾಷೆ ಇರ್ತಕ್ಕಂಥವ್ರಿಗೆ ಸಮಸ್ಯೆ ಆಗುತ್ತಲ್ಲ ಅಂತ.
ನಮ್ಮ ಸರ್ಕಾರದಿಂದ ನಾವು ನಾವು ಪ್ರೊಟೆಸ್ಟ್ ಮಾಡ್ಬೇಕ್ರಿ ಅದನ್ನು, ನಾವು ಅದಕ್ಕೆ ಹೇಳ್ಬೇಕು, ಅದು ಹಾಗೆ ಉಳಿಸ್ಬೇಕು. ಯಾಕಂದರೆ ಹೆಚ್ಚು ಕನ್ನಡಿಗರು ಏರಿಯಾ ಅದು ಆ ಡಿಸ್ಟಿಕ್ಕು. ಸೊ ಸುಮಾರು ಸೆವೆಂಟಿ ಏಯ್ಟಿ ಪರ್ಸೆಂಟ್ ಎಲ್ಲ ಜನ ಕನ್ನಡನ ಮಾತಾಡ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಮಾತಾಡ್ತಾರೆ. ಬೇರೆ ಜನಾಂಗದವ್ರು ಇದ್ದರೂ ಕೂಡ ಕನ್ನಡ ಮಾತಾಡ್ತಾರೆ. ಇನ್ನು ನಮ್ಮ ಸರ್ಕಾರದಿಂದ ಅದಕ್ಕೆ ಮನವಿ ಮಾಡ್ಕೋಬೇಕು, ನಮಗೆ ಕನ್ನಡ ಫಸ್ಟ್ ಪ್ರಿಯಾರಿಟಿ ಕೊಡಿ ಅಂತ.
ಸರ್, ಬೆಳಗಾವಿ ಬೆಳ
ಯಾಕಂದ್ರೆ ಇಲ್ಲಿ ಕೋಗಿಲು ವಿಚಾರದಲ್ಲಿ ಸರ್ ಅಲ್ಲಿ ಸರ್ಕಾರ ಸಿ ಎಂ ಎ ಅದನ್ನ ರಿಯಾಕ್ಟ್ ಕೂಡ ಮಾಡಿದ್ರು. ಬಟ್ ಇಲ್ಲಿ ಈಗ ಸಿ ಎಂ ಟ್ವೀಟ್ ಮಾಡಿರೋದು ಬಿಟ್ರೆ ಬೇರೆ ಏನು ಆಕ್ಷನ್ ಆಗ್ತಾ ಇಲ್ಲ ಕನ್ನಡ ಶಾಲೆಗಳ ವಿಚಾರದಲ್ಲಿ.
ಬರೀತಾರೆ, ಫೋನಲ್ಲಿ ಮಾತಾಡ್ತಾರೆ, ಪತ್ರ ಬರೀತಾರೆ, ಸಂಬಂಧಪಟ್ಟ ಇಲಾಖೆ ಮಂತ್ರಿಗಳದಾರೆ, ಅವರು ಅದನ್ನು ನೋಡ್ತಾರೆ, ಮಾಡ್ತಾರೆ. ಟ್ವೀಟ್ ಮಾಡ್ರೆ ಅಷ್ಟಕ್ಕೆ ಮುಗಿಯಲ್ಲ, ಟ್ವೀಟಿಗೆ ಅಷ್ಟೇ ಮುಗಿಯಲ್ಲ, ಪರ್ಸನಲಿ ರಿಕ್ವೆಸ್ಟ್ ಮಾಡಬೇಕಾಗತ್ತೆ, ಹೇಳಬೇಕಾಗತ್ತೆ, ಅದನ್ನು ಮಾಡ್ತಾರೆ ಅವರು.
ಬೆಳ ಬೆಳಗಾವಿ ಶುಗರ್ ಫ್ಯಾಕ್ಟ್ರಿ ಇದು ಬಾಯ್ಲರ್ ಬ್ಲಾಸ್ಟ್ ಆಗಿ ಡೆತ್ ಆಗಿದೆ, ಎಂಟು ಜನ ಕಾರ್ಮಿಕರು.
ಡೆತ್ ಎಂಟು ಜನ ಡೆತ್ ಆಗಿದೆ ಸರ್.
ಹೌದೌದು, ನಿನ್ನೆ ಆಗಿದ್ದಾರೆ, ನಮ್ಮ ಪೊಲೀಸರು ಅಟೆಂಡ್ ಮಾಡಿದಾರೆ ಹೋಗಿ. ಬಾಯ್ಲರ್ ಬ್ಲಾಸ್ಟ್ ಅಲ್ಲ ಅದು, ಅದು ಒಂದು ಎಕ್ವಿಪ್ಮೆಂಟ್ ಬ್ಲಾಸ್ಟ್ ಆಗಿದ್ದಾರೆ. ಸೊ ಅದಾಗಿದೆ
ಬಟ್ ಕಾರ್ಖಾನೆಯವರು ಸರ್, ಕಾರ್ಖಾನೆಯವರು ಇನ್ನೂ ಪರಿಹಾರ ಕೊಟ್ಟಿಲ್ಲ, ಅವರ ಕುಟುಂಬಕ್ಕೆ ಸಾಂತ್ವನ ಹೇಳಿಲ್ಲ.
ಒಂದು ಕೋಟಿ ಪರಿಹಾರ ಕೊಡಿ ಅಂತಿದ್ದಾರೆ ಸರ್ ಒಂದು ಕಾರ್ಮಿಕರಿಗೆ.
ಎಲ್ಲ ಕೊಟ್ಟಿದ್ದಾರೆ, ನೀನು ಘೋಷಣೆ ಮಾಡಿದಾರಲ್ಲ ಇಪ್ಪತ್ತು ಲಕ್ಷ ಅಂತ ನೀನು ಘೋಷಣೆ ಮಾಡಿದ್ದಾರೆ ಅದಕ್ಕೆ. ಸೊ ಇನ್ನು ಬೇರೆ ಇನ್ಶೂರೆನ್ಸಿಂದ ಬರುತ್ತೆ, ಮತ್ತು ಬೇರೆ ಬೇರೆ ಕಡೆಯಿಂದ ದುಡ್ಡು ಅವರಿಗೆ, ಅವರು ಕಾರ್ಮಿಕ ಇಲಾಖೆಯಿಂದ ಬರ್ತೈತೆ ಇನ್ಶೂರೆನ್ಸ್, ಇನ್ನು ಬೇರೆ ಬೇರೆ ಮೂಲಗಳಿಂದ ದುಡ್ಡು ಬರ್ತೈತೆ ಅವ್ರಿಗೆ.
ಮನ್ರೇಗಾ ವಿಚಾರವಾಗಿ ಬಿಜೆಪಿ ಒಂದು ಆರೋಪ, ಹನ್ನೊಂದು ಲಕ್ಷ ಕೋಟಿ ಆ, ಏನು ನಕಲಿ ಇದನ್ನು ಮಾಡ್ಕೊಂಡಿದ್ದಾರೆ, ಹಾಗಾಗಿ ನಾವು ರಾಮ್ಜಿ ಇದನ್ನ ತಂದಿದ್ದೇವೆ, ಅದಕ್ಕೆಲ್ಲದಕ್ಕೂ ಕಡಿವಾಣ ಆಗುತ್ತೆ, ನಕಲಿ ಜಾಬ್ ಕಾರ್ಡ್ ಕೊಟ್ಟಿದ್ದಾರೆ.
ಅಲ್ಲ, ಅದಕ್ಕೆ ಸ್ಟ್ರಿಕ್ಟಾಗಿ ಮಾಡಲಿ, ಪ್ರಶ್ನೆ ಇಲ್ಲ ರೀ. ಈ ಫಾರ್ಟಿ ಸಿಕ್ಸ್ಟಿ ಯಾಕೆ ಮಾಡಿದ್ರೆ ಇದೇ ಇಲ್ಲಿ ಸಮಸ್ಯೆ ಇದೆ. ಫಾರ್ಟಿ ಸಿಕ್ಸ್ಟಿ ಇದೇನು ಬಂದಿಲ್ಲ, ಇದು ಯಾಕೆ ಬಂತು ಇದು ಹಾಗೆ? ಓಕೆ, ಏನು ರೂಲ್ಸ್ ಎಲ್ಲ ಮಾಡಿ, ಫಾರ್ಟಿ ಸಿಕ್ಸ್ಟಿ ರಾಜ್ಯ ಕೊಡಬೇಕು. ಮತ್ತು ನಾವೇ ಡೆಲ್ಲಿಂದನ ಇಂಥ ಪಂಚಾಯತಿ, ಇಂಥ ಊರು, ಇಂಥ ಗಲ್ಲಿ, ಮತ್ತು ನಾವೇನು ಮಾಡಿದ್ರು ಅವಾಗ? ಮುಂಚೆ ಅಧಿಕಾರ ನಮಗೆ ಇತ್ತು, ಇವಾಗಿತ್ತು. ಈಗ ಡೆಲ್ಲಿಯಲ್ಲಿ ಅವ್ರು ಯಾರು ಹೇಳ್ತಾರೆ ಅಲ್ಲಿ ಮಾತ್ರ ಕೆಲಸ. ಸೊ ಅದಕ್ಕೆ ವಿರೋಧ ಮಾಡ್ತಾಯಿದ್ದೀವಿ, ಹೆಸರು ತೆಗೆದಕ್ಕೆ ಮಾಡ್ತಾಯಿದ್ದೀವಿ, ಫಾರ್ಟಿ ಸಿಕ್ಸ್ಟಿ ರೇಷಿಯೋಗೆ ಮಾಡ್ತಾಯಿದ್ದೀವಿ. ಇನ್ನು ಸುಮಾರು ಅದರಲ್ಲಿ ಲ್ಯಾಪ್ಸಸ್ ಇದೆ ರೀ. ಸೊ ಅದಕ್ಕೆ ವಿರೋಧ ಮಾಡ್ತಾಯಿದ್ದೀವಿ ನಾವು.
ಫಾರ್ಟಿ ಸಿಕ್ಸ್ಟಿ ಮಾಡಿರೋದೇ ಕೆಲ ರಾಜ್ಯಗಳು ಅದನ್ನು ಹೊರೆ ಬರ್ಸ್ಲಿಕ್ಕಾಗದೆ ಯೋಜನೆನೇ ನಿಲ್ಲಿಸ್ತಾರೆ ಅಂತ
ಭಾಳಷ್ಟು ಅವರೇ ಮೊದಲು ಬಿ ಜೆ ಪಿ ಅವರು ನಿಲ್ಲಿಸ್ತಾರೆ, ಫಸ್ಟ್ ನಿಲ್ಲಿಸೋದು ಅವರೇ. ಭಾಳಷ್ಟು ವರ್ಸ್ಟ್ ಕಂಡೀಷನ್ ಫೈನಾನ್ಸಿಯಲಿ ಭಾಳಷ್ಟು ರಾಜ್ಯ ಇದೆ. ಫಸ್ಟ್ ಪ್ರಯೋಗ ಆಗೋದು ಬಿ ಜೆ ಪಿಯಲ್ಲೇ ಇದು. ಅವರೇ ಬಂದು ಮಾಡ್ತಾರೆ, ನಾವು ಮಾಡೋಲ್ಲ ಅಂತ ಹೇಳ್ಬಿಡ್ತಾರೆ. ಸೊ ಮಾಡಬೇಕಾದ್ರೆ ಏನಾದ್ರು ಸ್ವಲ್ಪ ಮೀಡಿಯಾ ಮಾಡಿ ನಮಗೂ ಅನುಕೂಲ ಆಗಬೇಕು ಅವ್ರಿಗೆ, ಆ ರೀತಿ ಮಾಡಿದ್ರೆ ಮಾಡ್ಲಿಕ್ಕೆ ಮುಂದಾಗ್ತಾರೆ.
ಸರ್, ಲೀಡರ್ಶಿಪ್ ವಿಚಾರದಲ್ಲೂ ಒಂದು ಹೈಕಮಾಂಡ್ ಕ್ಲಾರಿಟಿ ಕೊಡ್ತಾ ಇಲ್ಲ, ಆ, ಸಂಪುಟ ಪುನರ್ರಚನೆ ವಿಚಾರದಲ್ಲೂ ಒಂದು ಸ್ಪಷ್ಟತೆ ಸಿಗ್ತಾ ಇಲ್ಲ.
ಕೊಡ್ತಾರೆ, ಅವ್ರಿಗೆ ಟೈಮ್ ಬಂದಾಗ ಕೊಟ್ಟೆ ಕೊಡ್ತಾರೆ, ಕೊಡೋಲ್ಲ ಯಾಕೆ ಕೊಡ್ತಾರೆ. ಕಾಯ್ಬೇಕಷ್ಟೇ, ನಾವು ವೇಟ್ ಮಾಡಬೇಕು, ವೇಟ್ ಮಾಡೋಣ.
ಬಟ್ ಬಿಜೆಪಿ ಹೇಳ್ತಾ ಇರೋದು ಕಾಂಗ್ರೆಸ್ ಹೈಕಮಾಂಡ್ ವೀಕ್ ಆಗ್ತಾ ಇದೆ ಪದೇ ಪದೇ, ಇಲ್ಲಿ ಆಡಳಿತದಲ್ಲಿ ಇದನ್ನ ಎ ಟಿ ಎಂ ಕಾರ್ಡ್ ಆಗಿ ಬಳಸ್ಕೊಳ್ತಾ ಇದ್ದಾರೆ, ಇಲ್ಲಿ ಹಸ್ತಕ್ಷೇಪ ಮಾಡ್ತಿದ್ದಾರೆ.
ಆ ರೀತಿ ಎಲ್ಲ ಅವರು ಅವ್ರದ್ದು ಇಲ್ಲ, ಅವ್ರದ್ದು ಮೂರು ಗುಂಪು ಇರಲ್ಲ, ಅವರು ಮಾಡ್ತಾರೆ. ಮತ್ತು ಅವ್ರನ್ನೆಲ್ಲಿ ನಿಯಂತ್ರಣ ಮಾಡ್ತಾರೆ ಅವರು, ಅವ್ರನ್ನ ಹಂಗೆ ಬಿಟ್ಟಿದ್ದಾರೆ. ಅವ್ರದ್ದು ಸೇಮ್ ಪ್ರಾಬ್ಲಮ್, ನಮ್ಮ ಪ್ರಾಬ್ಲಮ್ ಒಂದೇ, ಅವ್ರ ಪ್ರಾಬ್ಲಮ್ ಸೇಮ್, ಎರಡು ಒಂದೇ ಇದೆ ರೀ.
ಅಲ್ಲ, ಅವ್ರ ಹೈಕಮಾಂಡ್ ವೀಕ್ ಇದೆ ಅಂತ.
ಮತ್ತು ವೀಕ್ ಇದ್ದಂಗೆ ಮತ್ತು ಅವ್ರಿಗೆ ಹೇಳಿದ್ರೆ, ಮತ್ತು ನಮಗೆ ಹೇಳಿದ್ರೆ ಈ ಕೆಲ ಸರಿಯಾದ ಸಂದರ್ಭದಾಗ ಹೇಳತ್ತಾರ ಅಂತ ಹೇಳೋದಿಲ್ಲ ಅಂದರೆ ವೀಕ್ ಅಂತಲ್ಲ. ಓಕೆ ರೀ, thank you.
ತಮ್ಮ ತಮ್ಮ ಇಲಾಖೆಯಲ್ಲಿ ಸರ್ ಈ ಟೆಂಡರ್ ತಗೊಳ್ಳೋಕೆ ಫೇಕ್ ಗ್ಯಾರಂಟಿ, ಬ್ಯಾಕ್ ಗ್ಯಾರಂಟಿ ಕೊಟ್ಟು ತಮ್ಮ ಗಮನಕ್ಕೆ ಬಂದಿದೆ ಸರ್? ಮೂರು ಕಾಮಗಾರಿಗಳು ಸುಮಾರು ಮೂವತ್ತೈದು ಲಕ್ಷ ಇಲ್ಲದೆ ಇರೋ ಬ್ರಾಂಚ್ ಹೆಸರು ಕೊಟ್ಟಿದ್ದಾರೆ.
ಈಗಾಗಲೇ ನಮಗೆ ಹಿಂದೆ ಹಿಂದೆ ಗಮನಕ್ಕೆ ಬಂದದ್ದು ಅದನ್ನೆಲ್ಲ ಎನ್ಕ್ವೈರಿ ಮಾಡಿಸಿ ಪೊಲೀಸ್ ಕೇಸಾಗಿ ಅರೆಸ್ಟೇನೂ ಆಗಿದೆ. ಅವ್ರ ಎಲ್ಲನೂ ಕೆಲಸ ಮಾಡಿದ್ವಿ. ನಮ್ಮ ಗಮನಕ್ಕೆ ಬರ್ಬೇಕು, ಅದು ಬಂದಾಗ ನಾವು ಸೀರಿಯಸ್ ಆಗಿ ಮಾಡಿದ್ವಿ. ಬೆಂಗಳೂರಲ್ಲೇ ಮಾಡಿದ್ವಿ, ಹೈಕೋರ್ಟ್ನಲ್ಲೇ ಕೆಲಸ ಆಗಿತ್ತು. ಸುಮಾರು ಬ್ಯಾಂಕ್ ಇಲ್ಲದನ್ನ ಮೈಸೂರು ಬ್ಯಾಂಕ್ ಇದೆ ಅಂತ ಕೊಟ್ಟು ಬ್ಯಾಂಕೇ ಇಲ್ಲ ಅದು.
ಅದೇ ಬ್ರಾಂಚಲ್ಲಿ ಈಗ ಮತ್ತೆ ಮೂರು ಫೇಕ್ ಗ್ಯಾರಂಟಿಗಳು ಕೊಟ್ಟಿದ್ದಾರೆ.
ಬಂದರೆ ಮತ್ತೆ ಅದು ಸೇಮ್ ಅದೇ ಅವಾಗೇನು ಮಾಡಿದ್ರಲ್ಲ ಸೇಮ್ ಹಂಗೆ ಮಾಡ್ತಾರೆ.
Yes sir.
Okay, thank you.